ತಮಗೆ ಈಗಾಗಲೇ ಗೊತ್ತಿದೆ, ಕಳೆದ ಪ್ರೆಸ್ ಮೀಟಲ್ಲಿ ನಾವು ರಸಗೊಬ್ಬರ ಬಗ್ಗೆ ಮತ್ತು ಹಲವಾರು ವಿಚಾರಗಳು, ವಿಶ್ವವಿದ್ಯಾಲಯ ಬಗ್ಗೆ ಮತ್ತು ಅನೇಕ ಜಿಲ್ಲಾ ಆಡಳಿತ ಮತ್ತು ಕ ಸರ್ಕಾರದ ಆಡಳಿತ ಯಾವ ಥರ ವಿಫಲರಾಗ್ತಾ ಇದ್ದಾರೆ. ಮತ್ತು ನಮ್ಮ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಇವತ್ತು ರಾಜ್ಯಕ್ಕೇ ಇವತ್ತು ಸರ್ಕಾರದ ಆಡಳಿತದ ಬಗ್ಗೆ ಏನೇನು ಎಂಬುದು ಮನವರಿಕೆಗಳು ತಾವು ತಮ್ಮ ಮಾಧ್ಯಮ ಮೂಲಕ ನಾನು ಕೆಲವೊಂದು ಮಾತುಗಳನ್ನು ಹೇಳಿದ್ದೇವೆ. ಇವತ್ತಿನ ದಿನ ವಿಶೇಷವಾಗಿ ನಾವು ಏನು ಇಲ್ಲಿ ಯುವಕರಿಗಾಗಿ ಉದ್ಯೋಗ ಮೇಳವನ್ನು ಏನು ಸರ್ಕಾರ ವತಿಯಿಂದ ಆಯೋಜನೆ ಮಾಡಿದ್ದರು, ಆ ಒಂದು ಉದ್ಯೋಗ ಮೇಳದಲ್ಲಿ ಸುಮಾರು ಹತ್ತು ಸಾವಿರ ಮೇಲೆ ಯುವಕರು ಏನಂದರೆ ಭಾಗಿಯಾಗಿದ್ದರು.
ಕಲಬುರಗಿ ಜಿಲ್ಲೆಯವರಾ ಸರ್?
ಕಲಬುರಗಿ ಜಿಲ್ಲೆಯಲ್ಲಿ ಏನು ಮಾಡಿದರು ಸರ್ಕಾರ ವತಿಯಿಂದ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ಅನೇಕರಿಗೆ ಇವತ್ತು ಉದ್ಯೋಗ ಸೃಷ್ಟಿ ಮಾಡಿ ನಾವು ಇಷ್ಟು ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದೀವಿ, ಕಲ್ಪಿಸ್ಕೊಟ್ಟಿದ್ದೀವಿ, ಈ ಭಾಗಕ್ಕೆ ಜನರಿಗೆ ನ್ಯಾಯ ಒದಗಿಸಲ್ಲಿ ನಾವು ನುಡಿದಂತೆ ನಡೆದಿದ್ದೀವಿ ಅಂತೇಳಿ ಸರ್ಕಾರ ಹೇಳಿದರು. ಇವತ್ತು ಯಾವುದೇ ರೀತಿಯಿಂದ ಕೂಡ ಅವರು ನಮ್ಮ Karnataka ರಾಜ್ಯದಲ್ಲಿ ಇಲ್ಲೇ ಇಲ್ಲ, ಬೇರೆ ಬೇರೆ ರಾಜ್ಯಗಳಿಗೆ ಅವರಿಗೆ ಕಳಿಸ್ತಾ ಇದ್ದಾರೆ. ಅಲ್ಲಿ ಸ್ಯಾಲ್ರಿ ಕೂಡ ಇಲ್ಲಿ ಮಾತಾಡಿದ್ದೊಂದು ಅಲ್ಲಿ ಹೇಳಿದ್ದೊಂದು ಆಗ್ತಾಯಿದೆ. ಅದಕ್ಕೆ ಅವರೆಲ್ಲರೂ ಮತ್ತೆ ಹಿಂತಿರುಗಿ ಬರ್ತಾ ಇದ್ದಾರೆ. ಮತ್ತು ಭಾಳಷ್ಟು ಜನ ಯುವಕರು ನಮ್ಗೆ ಇಲ್ಲೇ ಬೆಂಗಳೂರಲ್ಲೇ ಸಿಗುತ್ತದ ಅಥವಾ ನಮಗೆ ಇಲ್ಲಿ ಪಕ್ಕದ ನಮ್ಮ ತೆಲಂಗಾಣದ ಹೈದರಾಬಾದಲ್ಲಿ ಸಿಗ್ಬೋದು ಅಂತೇಳಿ ಇಲ್ಲಿನ ಜನರಿಗೆ ನಾಶೀಕರಣದ ರೂಪದಲ್ಲಿ ಇವತ್ತು ಮೂಗಿಗೆ ತುಪ್ಪ ಹಚ್ಚಂತ ಇವತ್ತೇನು ಮಾತು ಕೊಟ್ಟಿದ್ದರು. ಇವತ್ತು ಎಲ್ಲ ಯುವಕರಿಗೆ ಯುವ ನಿಧಿ ಸಂಪೂರ್ಣ ಯುವಕರಿಗೆ ಏನು ಸೃಷ್ಟಿ ಮಾಡಿದಂಥ ಉದ್ಯೋಗ ಮೇಳ ಸಂಪೂರ್ಣವಾಗಿ ಫ್ಲಾಪ್ ಆಗಿದೆ ಅಂತೇಳಿ ನಾನು ಸರ್ಕಾರ ಇವತ್ತು ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೀನಿ. ಕೋಟ್ಯಾಂತರಗಟ್ಟಲೆ ಇವತ್ತು ಹಣ ಅಡ್ವರ್ಟೈಸ್ಮೆಂಟ್ ಮಾಡಿ ಉದ್ಯೋಗ ಮೇಳವನ್ನು ರಚನೆ ಮಾಡಿ ಸುಮ್ಮನೆ ಜನರಿಗೆ ಇವತ್ತು ಮೋಸ ಮಾಡೋಂಥ ಕೆಲಸ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಕೌಶಲ್ಯಾಭಿವೃದ್ಧಿ ಸಚಿವರು ಮತ್ತು ಸರ್ಕಾರ ಮಾಡಿದೆ ಅಂತೇಳಿ ನಾನು ಇವತ್ತು ಹೇಳಲು ಬಯಸ್ತಾ ಇದ್ದೀನಿ. ಯಾಕೆ ಈ ಥರ ಮಾಡ್ತಾ ಇದ್ದೀರಿ? ಮತ್ತು ಅದು ಎಲ್ಲ ಪ್ರೈವೇಟ್ ಕಂಪನಿಗಳು ಉದ್ಯೋಗ ಮೇಳ ಸರ್ಕಾರದವ್ರು ಮಾಡ್ತಾ ಇದ್ದಾರೆ ಅಂದರೆ ಸರ್ಕಾರಿನ ಅನೇಕ ಕಾರ್ಖಾನೆಗಳಲ್ಲಿ ಇವತ್ತು ನಮಗೆ ಉದ್ಯೋಗ ಸಿಗಬೇಕಾಗಿತ್ತು ಅಂತೇಳಿ ನಿರೀಕ್ಷೆ ಇತ್ತು ಜನರು. ಇವತ್ತು ಅವರಿಗೆ ನಿರಾಶೆ ರೂಪದಲ್ಲಿ ಇವತ್ತು ಮತ್ತೆ ಕಲಬುರಗಿ ಜಿಲ್ಲೆಯಲ್ಲಿ ತಾವು ನೋಡಿದಿರಿ, ಹೆಚ್ಚಿನ ಸಮಯ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡಿದೆ ನಮ್ಮ ಕಲಬುರಗಿ ಜಿಲ್ಲೆ ಮತ್ತು Karnataka ರಾಜ್ಯಕ್ಕೆ. ಇಲ್ಲಿದ್ದಂಥ ಸರ್ಕಾರಿಯ ಕಾರ್ಖಾನೆಗಳು ಸಂಪೂರ್ಣವಾಗಿ ಅವರ ಅವಧಿಯಲ್ಲಿ ಮುಚ್ಚಳವಾಗಿದೆ. ಇವತ್ತು ಎಮ್ ಎಸ್ ಕೆ ಮಿಲ್ ತಗೊಳ್ರಿ, ಇವತ್ತು ನಮ್ಮ Kurukunta C C I factory ತಗೊಳ್ರಿ, ಇವತ್ತು ವಾಡಿಯ ಅಲ್ಸ್ಟಾಮ್ ಆಗಲಿ, ಇವತ್ತು ವಾಡಿಯ ಸರ್ಕಾರಿ ಕಾರ್ಖಾನೆಗಳು ತಗೊಳ್ರಿ, ಇಂಥವು ಎಲ್ಲ ಸರ್ಕಾರಿ ಕಾರ್ಖಾನೆಗಳಂಥದ್ದು ಇವತ್ತೇನು ಪ್ರೈವೇಟ್ ಸಿಮೆಂಟ್ ಕಾರ್ಖಾನೆಗಳಾಗಿರ್ಬೋದು, ಬೇರೆ ಬೇರೆ ಅನೇಕ ಕಾರ್ಖಾನೆಗಳು ಇಲ್ಲಿವರೆಗೆ ಮುಚ್ಚಳ ಆಗೋದಿಲ್ಲ, ಅವು ಪ್ರಾಫಿಟ್ಟಲ್ಲಿ ನಡೀತಾ ಇದೆ. ಕಾರಣ ಒಂದು ಕಡೆ ಸರ್ಕಾರ ಕೂಡ ಆಗುತ್ತೆ. ನೀವು ಇಲ್ಲಿ ಎಷ್ಟೊಂದು ಸರ್ಕಾರ ಆಸ್ಪತ್ರೆಗಳಿದೆ, ಪ್ರೈವೇಟ್ ಮೆಡಿಕಲ್ ಕಾಲೇಜುಗಳಿವೆ, ಅಂಥವೆಲ್ಲ ಬಳಕೆ ಮಾಡಿ ಜನರಿಗೆ ಸಸ್ತಾ ಟ್ರೀಟ್ಮೆಂಟ್ ಆಗೋಂಥ ಕೆಲಸ ತಾವು ಮಾಡ್ಬೇಕಂತ ನನ್ನ ಆಗ್ರಹ ಇದೆ.
ಸರ್, ಈಗ
ನಿಮ್ಮ ನಮ್ಮ ಸೋಷಿಯಲ್ ಮೀಡಿಯಾದಲ್ಲೇ ಲಾಸ್ಟ್ ಟೈಮ್ ನಾನು ಹೇಳಿದ್ದೀನಿ ಬಹಿರಂಗವಾಗಿ. ಏನು ಹೇಳಿದ್ದೀನಿ? ಯಾವುದೇ ರೀತಿಯಿಂದ ಕೂಡ ನೇಮಕಾತಿ ಕಲ್ಯಾಣ Karnataka ಅಷ್ಟೇ ಅಲ್ಲ, ಕಿತ್ತೂರು ಕಲ್ಯಾಣ Karnataka ದಲ್ಲಿ ನೇಮಕಾತಿ ಮಾಡೋದಿಲ್ಲ ಸರ್ಕಾರ ಹೆಚ್ಚಿನ. ಅದೇ ನೋಡಿ ನೀವು ಬೆಂಗಳೂರು ಮೈಸೂರಲ್ಲಿ ನೋಡಿ, ಒಂದು ನೇಮಕಾತಿ ಕೂಡ ಪೆಂಡಿಂಗ್ ಇರೋದಿಲ್ಲ. ಇದ್ರ ಬಗ್ಗೆ ನಾನು ಹಲವಾರು ಸಲ ವಿಷಯವನ್ನು ಎತ್ತಿದ್ದೀನಿ. ಅದಕ್ಕೆ ನಾನು ಇವತ್ತು ಮತ್ತೆ ತಾವು ಕೇಳಿದ ಒಳ್ಳೆ ಪ್ರಶ್ನೆ ಇದೆ, ನಾನು ಉತ್ತರ ಹೇಳಲು ಬಯಸ್ತಾ ಇದ್ದೀನಿ. ಇಲ್ಲಿ ಅವರು ಕೇಳ್ತಾರೆ, ಬಿಟ್ಬಿಡ್ತಾರೆ. ಒಂದು ಕಿವಿ ಕೇಳೋದು, ಒಂದು ಕಿವಿ ಬಿಡೋದು. ನೇಮಕಾತಿ ಇಲ್ಲವೇ ಇಲ್ಲ. ಲ್ಯಾಂಡ್ ಆರ್ಮಿ ಕೆಲಸ ಕೊಡ್ತಾರೆ ಅಂತ ಯಾಕೆ ಕೇಳಿದೆ ನಾನು? ಮೂರು ಸಾವಿರ ಕೋಟಿ, ನಾಲ್ಕು ಸಾವಿರ ಕೋಟಿ ಲ್ಯಾಂಡ್ ಆರ್ಮಿಗೆ ಇವರು ಕೆಲಸ ಕೊಡ್ತಾರೆ, ನಲವತ್ತು ಸಿಬ್ಬಂದಿಗಳಿಲ್ಲ ಅಲ್ಲಿ. ಇವತ್ತು ತಾವು ಮಾಧ್ಯಮದವ್ರವ್ರ ಆಫೀಸ್ ಹೋಗಿ ಕೇಳಿ ನೀವು, ಯಾವುದೇ ರೀತಿಯಿಂದ ಇಕ್ವಿಪ್ಮೆಂಟ್ಸ್ಗಳಿಲ್ಲ. ಮತ್ತಿದು ಏನು ಲೂಟಿ ಹೊಡ್ಲಾರ್ದೆ ಮತ್ತೆ ಏನು ಮಾಡ್ತಾರೆ? ಅವ್ರ ಹತ್ರ ಎಲಿಜಿಬಿಲಿಟಿಗೆ ಇಕ್ವಿಪ್ಮೆಂಟ್ಸ್ ಇಲ್ಲ. ಮತ್ತು ಅದೇ ಅವರು ಯಾರು ಹೇಳ್ತಾರೆ, ಎಮ್ ಎಲ್ ಎಗಳು ಯಾರು ಮಂತ್ರಿಗಳು, ಅವರು ಅವರು ಅವ್ರ ಕಾರ್ಯಕರ್ತರುಗಳ ಹತ್ರ ಅವ್ರಿಗೆ ಕೆಲಸ ಕೊಡೋದು ಕಳಪೆ ಕಾಮಗಾರಿ ಆಗೋದು, ಬಿಲ್ ಎತ್ತೋದು. ಅದು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಕೂಡ ಮಾಡೋದಿಲ್ಲ. ನೇಮಕಾತಿ ಮಾಡಿದ್ರೆ ಇವತ್ತು ಬಹಳಷ್ಟು ಜನರಿಗೆ ಅನುಕೂಲ ಆಗ್ತದೆ. ಪಾಪ್ಯುಲೇಷನ್, ಜನಸಂಖ್ಯೆ ದಿನನಿತ್ಯವಾಗಿ ಏರ್ತಾ ಇದೆ. ಸರ್, ನಮ್ಮನ್ನು ನಾವು ಮೊದಲು ಪ್ರಶ್ನೆ ಮಾಡ್ಕೊಳ್ಳೋಂಥ ಕಲಿಬೇಕು. ನಾನು ಹೇಳ್ತಾ ಇರೋದು ಸರ್ಕಾರದಲ್ಲಿ ಇವತ್ತು ಯಾರು ಆಡಳಿತದಲ್ಲಿದ್ದಾರೆ ಅವರನ್ನು ಅವರು ಪ್ರಶ್ನೆ ಮಾಡ್ಕೋಬೇಕು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಕಳೆದ ನಮ್ಮ ತಮ್ಮದೇ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದೀನಿ, ಈ ನಮ್ಮ ನಮ್ಮ ಮಕ್ಕಳು ನಾವೆಲ್ಲ ಜರ ಒಳ್ಳೆಯ ಸ್ಥಿತಿ, ನಾವು ದೊಡ್ಡ ದೊಡ್ಡ ಶಾಲೆಗಳಿಗೆ, ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳಿಗೆ ನಮ್ಮ ಮಕ್ಕಳಿಗೆ ಹಾಕ್ತೀವಿ. ಬಡವರ ಮಕ್ಕಳು ಎಲ್ಲಿ ಹೋಗ್ತಾರೆ? ಸರ್ಕಾರಿ ಶಾಲೆಗೆ. ಅಲ್ಲಿ ಬಾತ್ರೂಮ್ ಇರೋದಿಲ್ಲ, ಛತ್ ಲೀಕೇಜ್ ಆಗ್ತಾ ಇರುತ್ತೆ. ಇಂಥಲ್ಲಿ ಸಿಬ್ಬಂದಿ ಬಿಡ್ರಿ, ಇದ್ದಿದ್ದನ್ನು ಕರೆಕ್ಟಾಗಿ ಅವರು ಅದು ಮೇಂಟೈನು ಕೂಡ ಮಾಡೋದಿಲ್ಲ. ಯಾವುದೇ don't care. ತತ್ತಿಯಲ್ಲಿ ಕಮಿಷನ್, ಇವತ್ತು ಫುಡ್ ಸಪ್ಲೈ ಅವ್ರದ್ದು ಏನು ಬರುತ್ತೆ ಅದರಲ್ಲಿ ಕಮಿಷನ್, ಎಲ್ಲ ರೀತಿಯಲ್ಲೂ ಕೂಡ ಮೂರು ಮೂರು ತಿಂಗಳಲ್ಲಿ ಸರ್. ಇದೇ ಕೌಶಲ್ಯ ಅಭಿವೃದ್ಧಿ ಸಚಿವರು ಖಾತೆಯಲ್ಲಿ ನೋಡಿ, ಅಲ್ಲಿ ಕ್ಯೂನಿಕ್ಸ್ ಅಂತ ಒಂದು ಟೆಂಡರ್ ಕೊಟ್ಟಿದ್ದಾರೆ ಅವರಿಗೆ. ಇವತ್ತು ಎರಡು ವರ್ಷ ಆಗ್ತಾ ಬಂತು, ಸ್ಯಾಲ್ರಿ ಇಲ್ಲ ಅವ್ರಿಗೆ ಪಾಪ. ಎಲ್ಲಿ ಹೋಗ್ಬೇಕು? ಮತ್ತೆ ನಾವು ನುಡ್ದಂತೆ ನಡೆದಿದ್ದೀವಿ ಅಂತ ಶಾಸಕರು ಫಸ್ಟ್ ಕ್ಲಾಸ್ ಹೇಳ್ತಾರೆ ಮೈಕಲ್ಲಿ ಬಂದು ನಿಮ್ಮ ಮಾಧ್ಯಮ ಎದುರುಗಡೆ. ಅಂಕಿಅಂಶಗಳು ಕೊಡು ಅಂತ ಹೇಳಿ ಅವರಿಗೆ. ಶ್ವೇತಪತ್ರ ಹೊಡಿಸಿ ಅಂತೇಳಿ ನಮ್ಮ ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಹೇಳಿಲ್ವಾ? ಹೊಡಿಸ್ಲಿ, ಏನು ಮಾಡಿದ್ದಾರೆ, ಎಷ್ಟು ನೀವು ಅನುದಾನವನ್ನು ಬಿಡುಗಡೆ ಮಾಡಿ ತಂದಿದ್ರಿ, ಸರ್ಕಾರದ ಅನುದಾನ ಎಲ್ಲೆಲ್ಲಿ ಮುಟ್ಟಿಸ್ತಾ ಇದ್ದೀರಿ, ಸ್ಯಾಲ್ರಿ ಯಾವ ರೂಪದಲ್ಲಿ ಮಾಡ್ತಾ ಇದ್ದೀರಿ, ಎಷ್ಟೆಷ್ಟು ತಿಂಗಳಿಗೆ ಸರಿಯಾದ ರೂಪದಲ್ಲಿ ಸ್ಯಾಲ್ರಿ ಮುಟ್ಟಿಸಿದ್ರಿ ಎಂಬುದು ಹೇಳಿ ಅವರು ಅವ್ರ ಬಾಯಿಂದ ಬರಲಿ. ನಮ್ಮ ಪ್ರಶ್ನೆಗೆ ಉತ್ತರ ಕೊಡಲ್ಲ ಅವರು ಪಾಪ. ಸರ್, ನಾನು ಹೇಳ್ತಾ ಇದ್ದೀನಲ್ರಿ, ನುಡ್ದಂತೆ ನಡೆದಿದ್ದೀವಿ ಅಂತೇಳಿ ಐದು ಗ್ಯಾರಂಟಿದು ಮಾತ್ರ ಅವ್ರು ಹೇಳ್ತಾರೆ. ಅದನ್ನು ಕೂಡ ಎಲ್ಲಿ ಕೂಡ ಈಗ ಮೊನ್ನೆ ತಾನೇ ಮೇಡಮ್ ಅವ್ರು ಹೇಳಿದ್ರು, ನಮ್ಮ ಲಕ್ಷ್ಮೀ ಬಾ ಗೃಹಲಕ್ಷ್ಮಿಯ ಹಣವನ್ನು ನಾವು ಬಿಡುಗಡೆ ಮಾಡಿದ್ದೀವಿ ಅಂತ. ಬರೇ ಊರಲ್ಲಿ ಪ್ರಾಕ್ಟಿಕಲಾಗಿ ಕೇಳಿ ನೋಡಿ, ಎಲ್ಲಿ ಕೂಡ ಹಣ ಇಲ್ಲಿವರೆಗೆ ಬಂದಿಲ್ಲ. ಪೇಪರಲ್ಲಿ ನಿಮ್ಮ ಮಾಧ್ಯಮದವ್ರ ಮುಂದೆ ನಾವು ನುಡಿದಂತೆ ನಡೆದಿದ್ದೀವಿ. ಈಗ ನೀವೇ ಹೇಳ್ತಾ ಇದ್ರಿ, ರಸ್ತೆಗಳು ಹೋಗಿ ಅವ್ರು ಕ್ಯಾಮ್ರಾ ತೋರಿಸಿ, ಆದರೂ ಕೂಡ ಅದಕ್ಕೆ ಕೇರ್ ಇಲ್ಲ. ಯಾಕಂದರೆ ಇಲ್ಲಪ್ಪ, ನಮ್ಮ ಹತ್ರ ಹಣ ಇಲ್ಲ.